ಇದು 1100 ಗಿಡ ಇದೆ.
ಕೊಟ್ಟೈತಿ.
konappa Jala ಬಹಳ ತೃಪ್ತಿ ಕೊಟ್ಟಿದೆ. ಬಹಳ ಮಾಡಿ ಒಂದು 6 ವರ್ಷ 6.5 ವರ್ಷದ ಗಿಡ ರೀ ಇದು.
500 ರೂಪಾಯಿ ಟೆಸ್ಟ್ನಲ್ಲಿ 15,000 ಉಳಿತಾಯ.
ಹಾ, ನಂದು ಇದು ಮೂರನೇ ವರ್ಷದ ಫಸಲ್ ಇದು. ಫಸ್ಟಿನ ವರ್ಷ 21 ಕ್ವಿಂಟಲ್ ಆಗಿತ್ತು ಆಚೆ ವರ್ಷ. ಹೋದ ವರ್ಷ 54 ಕ್ವಿಂಟಲ್ ಆಗಿತ್ತು. ಮೊನ್ನೆ ಯಾರೋ ಒಬ್ರು ವ್ಯಾಪಾರಕ್ಕೆ ಬಂದಾಗ 8 ಲಕ್ಷ ಕೇಳಿದ್ರು, ಕೊಡ್ಲಿಲ್ಲ ಸರ್ ನಾನು ಇದನ್ನ.
ಆತ್ಮೀಯ ರೈತ ಬಾಂಧವರೇ ನಮಸ್ಕಾರ. ಆತ್ಮೀಯ ರೈತ ಬಾಂಧವರೇ, ನನ್ನ ಹೆಸರು ಬಸವಂತಪ್ಪ, ಸ್ಫೂರ್ತಿ ಟ್ರೇಡರ್ಸ್ ತೊಗರ್ಸಿ ವತಿಯಿಂದ ನಾವು ಈಗ ಒಂದೂವರೆ ವರ್ಷದಿಂದ ನಮ್ಮ ಉದ್ರಿ ಭಾಗದಲ್ಲಿ ಒಂದಿಷ್ಟು ತೋಟಗಳಿಗೆ ಮಾಹಿತಿ ಮಾಡ್ತಾ ಇದೀವಿ. ಇವತ್ತು ರೈತರ ತೋಟಕ್ಕಾಗಿ ಆಗಮಿಸಿದ್ದೇವೆ. ಆ ವಿಚಾರವಾಗಿ ಇವತ್ತು ಮಾತಾಡೋಣ.
ನಮಸ್ತೆ.
ನಮಸ್ಕಾರ ಸುರೇಶಣ್ಣ. ಮತ್ತೆ ಈಗ ತೋಟಕ್ಕೆ ನೀವು ಏನೇನು ಮಾಡಿದಿರಿ, ನಮ್ಮ ಮಾಹಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅಭಿಪ್ರಾಯ. ನಮಸ್ಕಾರ, ನಮ್ಮ ಹೆಸರು ಸುರೇಶ್ ಅಂತೇಳಿ, ಉದ್ರಿ ವಡ್ಡಗೆರೆ ಗ್ರಾಮದ ರೈತರು. ನಾವು ಒಬ್ಬ ರೈತರು, ದೊಡ್ಡ ರೈತರಲ್ಲ, ಚಿಕ್ಕ ರೈತರು. ಬಟ್ ನಮ್ಗೆ ಸುಮಾರು 1.5 ವರ್ಷದಿಂದ ಬಸವಂತಪ್ಪವರು ಗೊಬ್ಬರದ ಅಂಗಡಿ ಹಾಕಿದ ಮೇಲೆ ಅವತ್ತಿಂದ ಇವತ್ತಿನ ತನಕ ಅವ್ರ ಹತ್ರ ಔಷಧಿ ಗೊಬ್ಬರ ಎಲ್ಲ ಖರೀದಿ ಮಾಡ್ತಾ ಇದ್ವಿ. ಹಿಂಗೆ ಒಂದು ವರ್ಷದ ಈಗ ಒಂದು ಸುಮಾರು ಒಂದು 8ರಿಂದ 10 ತಿಂಗಳ ಹಿಂದೆ, ಒಂದು ಹತ್ತಿತ್ರ ಒಂದು ವರ್ಷ ಸಚಿನ್ ಸರ್ ಒಂದು ಕ್ಯಾಂಪ್ ಕರೆದಿದ್ರು ಅಂತ ಹೇಳಿ ಬಸವಂತಪ್ಪನವ್ರು ನಮ್ಗೆ ವಿಚಾರ ತಿಳಿಸಿದ. ನಾವು ಬಂದಲ್ಲಿ ಟ್ರೈನಿಂಗ್ ತಗೊಂಡಿವಿ. ಆಮೇಲೆ ಹಿಂಗೆ ಜೀವಾಮೃತದ ಬಗ್ಗೆ ಮಾಹಿತಿ ಕೊಟ್ಟರು. ಆ ಜೀವಾಮೃತ ಮಾಡಿದ್ವಿ. ನಮ್ಮದೇ ನಮ್ಮ ಮನೆಯಲ್ಲೇ ಒಂದು ಎಮ್ಮೆ ಕರ ಸತ್ತಿತ್ತು. ಅದ್ರ ಬಗ್ಗೆ ಅವತ್ತು ಅಲ್ಲಿ ಕೋಚಿಂಗ್ ಕೊಟ್ಟಾಗ ಮಾಹಿತಿ ಹೇಳಿದಾಗ ನಾವು ನಮ್ಮ ಮನೆಗೆ ಒಂದು ಎಮ್ಮೆ ಕರ ಸತ್ತ ಬಸವಂತಪ್ಪನವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಸಚಿನ್ ಸರ್ ಹತ್ರ ಫೋನ್ ನಂಬರ್ ಇಸ್ಕೊಂಡಿವಿ. ಅವ್ರ ಹತ್ರ ಅದಕ್ಕೆ ಏನೇನು ಹಾಕಬೇಕು ಮೆಡಿಸಿನ್ ಅನ್ನೋದಕ್ಕಾಗಿ ಮಾಡಿ ಆ ಜೀವಾಮೃತನೂ ಮಾಡಿ ಒಂದು 3 ಸರಿ konappa Jala 3 ಸರಿ ಒಂದೊಂದು ಬ್ಯಾರಲಿಗೆ 3-3 ಲೀಟ್ರು ಅವ್ರು ಹೇಳಿದ ಪ್ರಕಾರನ ಒಂದೊಂದು ಗಿಡಕ್ಕೆ 2-2 ಲೀಟ್ರ್ ಹಾಕಿ 3-3 ಲೀಟ್ರ್ ಒಂದೊಂದು ಬ್ಯಾರಲಿಗೆ 3 ಸರಿ ಮಾಡಿದ್ದೇನೆ ಡ್ರಂಚಿಂಗ್.
konappa Jala
ಆಮೇಲೆ ಮತ್ತೆ ಈ ಕೆರನ ಲಿಕ್ವಿಡ್ ಅಂತೇಳಿ ಅದನ್ನು 2 ಸರಿ ಮಾಡಿದ್ದೇನೆ, ಕೆರನ್ ಕಂಪ್ನಿ ಲಿಕ್ವಿಡ್.
ಕೆರಾನ್ ಕಂಪ್ನಿಯಲ್ಲಿ
ಆಮೇಲೆ ಬಸವಂತಪ್ಪನವ್ರು ಹೇಳಿದಂಗೆ ವರ್ಷಕ್ಕೆ 2 ಸರಿ ಗೊಬ್ಬರನೂ ಹಾಕಿದ್ದೀನಿ. ನಂದಿದು ಮೂರನೇ ವರ್ಷದ ಫಸಲಿದು. ಫಸ್ಟಿನ ವರ್ಷ 21 ಕ್ವಿಂಟಲ್ ಆಗಿತ್ತು ಆಚೆ ವರ್ಷ. ಹೋದ ವರ್ಷ 54 ಕ್ವಿಂಟಲ್ ಆಗಿತ್ತು. ಮೊನ್ನೆ ಯಾರೋ ಒಬ್ಬರು ವ್ಯಾಪಾರಕ್ಕೆ ಬಂದಾಗ 8 ಲಕ್ಷ ಕೇಳಿದ್ರು, ಕೊಡಲಿಲ್ಲ ಸರ್ ನಾನು ಇದನ್ನು.
ಎಷ್ಟು ಗಿಡ ಇದು?
ಇದು 1100 ಗಿಡ ಇದೆ. ಬಟ್ ಒಂದು 100 ಗಿಡ ಹೋಗಿದೆ. ಒಂದು 100 ಗಿಡ ಹೂವಕ್ಕೆ ಹೋಗಿದೆ, ಕೆಲವು ಸತ್ತೋಗ್ಬಿಟ್ಟಿದಾವೆ.
ಅಂದ್ರೆ 1000 ಗಿಡ.
ಹಿಂಗೆಲ್ಲ ಆಗಿ ಒಟ್ಟು 1000 ಗಿಡ ಇದೆ.
ನಿಮ್ದು ಏನು ನಿರೀಕ್ಷೆ ಇದೆ ಮತ್ತೆ 8 ಲಕ್ಷ ಕೊಟ್ಟಿಲ್ಲ ಅಂದ್ರೆ?
ನಾವು ಒಂದು 9 ಲಕ್ಷ ಹೇಳಿದೀವಿ ಅವರಿಗೆ. ಬಟ್ ಅವರು 1 ಲಕ್ಷದ ಮಧ್ಯದಾಗ ಅವರಿಗೆ ನಮಗೆ ವ್ಯಾಪಾರ ಆಗಲಿಲ್ಲ. ಹಾಗೆ ಅಂದಾಜು ಎಷ್ಟು ಬರ್ಬೋದು ಈ ಸರಿ ಅಂತ ಅಡಿಕೆ ಅವ್ರನ್ನೇ ಕೇಳಿದೆ ಮಾಹಿತಿನ. ಒಂದು 130 ಕ್ವಿಂಟಲ್ರಿಂದ 40 ಕ್ವಿಂಟಲ್ ಬರ್ಬೋದು ಅಂದ್ರೆ. ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಒಬ್ಬ ವ್ಯಾಪಾರಸ್ಥ ಹೇಳಿರೋ ಪ್ರಕಾರ ನಂಗೊಂದು 80ರಿಂದ 90 ಕ್ವಿಂಟಲ್ ವ್ಯಾಪಾರಸ್ಥರ ಬಾಯಾಗ ಬಂದಿರೋದು.
ಹೆಚ್ಚಿಗೆ ಆಗೈತೆ.
ನನ್ನ ಹೆಂಡತಿ ಅಪ್ಪನೂ ಕೂಡ ಚೆನ್ನಿಗೆರೆಗೆ ಅವ್ರ ಅಡಿಕೆ ಬೆಳೆಗಾರರು ಹೌದು, ಬಟ್ ಅಡಿಕೆ ಕೊಯ್ಲು ಮಾಡೋರು ಹೌದು. ಅವರು ಹೇಳಿದ ಪ್ರಕಾರ ಅವರು ಒಂದು 150 ಕ್ವಿಂಟಲ್ ಆಕತಿ ಅಂತ ಹೇಳಿದರು. ಬಸವಂತಪ್ಪ ಅವರು ಮಾರ್ಗದರ್ಶನದಿಂದ ಸಚಿನ್ ಸರ್ ಸಿಕ್ಕ ಮೇಲೆ ನಮಗೆ ದೇವ್ರು ಸಿಕ್ಕಂಗಾಗಿದೆ. ಈಗ ಹೆಂಗಂದ್ರೆ ನಾವು ರೈತರು ಒಂದಿಷ್ಟು ಅದ್ರ ಬಗ್ಗೆ ನನಗಂತೂ ಫುಲ್ ಕಾನ್ಫಿಡೆನ್ಸ್ ಬಂತು. ನೀವು ಸಿಕ್ಕ ಮೇಲೆ ಬಸವಂತಪ್ಪ ಅವ್ರ ಮಾತು ಬಿಟ್ಟು ಅದ್ರ ಮೇಲ್ಪಟ್ಟು ಒಂದು ಇಂಚು ನೀರು ಜಾಸ್ತಿ ಹಾಕಿಲ್ಲ ನಾನು. ನೀರು ಹಸದನ್ನು ಜಾಸ್ತಿ ಹಾಕಿಲ್ಲ, ಕಡಿಮೆನೂ ಮಾಡಲ್ಲ. ಅದೇ ಪ್ರಕಾರ ಮಾಡ್ತಾ ಬಂದಿದ್ದೀನಿ. ನನಗಂತೂ ತೃಪ್ತಿ ಐತೆ ಸರ್.
ನೀರು ಉಳಿತಾಯ ಆಗೈತಿ ಅಂದಂಗ.
ನೀರು ಉಳಿತಾಯ ಆಗಿದೆ, ಬಟ್ ನನಗೂ ತೃಪ್ತಿ ಇದೆ.
ಹ್ಮ್
ನಮ್ಮ ಫಸಲು ಒಳ್ಳೆ ಚೆನ್ನಾಗೇ ಬಂದಿದೆ ಸರ್. ನಂದು ಆ ಕಡೆದು ನೀವೇ ಬಂದಾಗ ಅದಕ್ಕೆಲ್ಲ ನುಸಿ ರೋಗ ಹತ್ತೈತಿ ಅಂತ ಹೇಳಿದ್ರಿ.
ಹೌದು
ನಮ್ದು 12 ಎಕರೆಗೆ ಆಗುತ್ತೆ ಅದು ಲಿಕ್ವಿಡ್
ಹೌದು, ಕುಣಪ್ ಜಲ.
ಕುಣಪ ಜಲ.
ಕುಣಪ ಜಲ 12 ಎಕರೆಗೆ ಆಕತಿ ಅಂತ ಹೇಳಿದ್ರಿ ನೀವು. ನಾನು 3 ಸರಿ ಹಾಕಿದ್ನಲ್ಲ, ಮೂರಳ್ಳೆ 6 ಎಕರೆ ಆಗಿ ಹೋಗುತ್ತೆ.
ಹ್ಮ್ ಹ್ಮ್
ಇನ್ನೂ 6 ಎಕರೆದು ಉಳಿತಲ್ಲ, ಅದಕ್ಕೇನು ಮಾಡಿದೆ, ಇನ್ನು 2 ಎಕರೆಗೆ ಮತ್ತೊಂದು ಸರಿ ಹಾಕಷ್ಟು ಇಟ್ಕೊಂಡು 4 ಎಕರೆಗೆ ಹಾಕಷ್ಟು ಅದು 2 ಎಕರೆಗೆ ಹಾಕಿಬಿಟ್ಟಿದ್ದು ಒಂದೇ ಸರಿ.
ಹ್ಮ್ ಹೇಳಿ,
ಅದು ಗಿಡನ ಬೇರೆ ಥರ ಬಂದತ್ರಿ ಈಗ ಅದು.
konappa Jala ಹಾಕಿದ್ಮೇಲೆ ನಿಮಗೆ ಗಿಡ
ಹಾಂ, ಗಿಡನ ಅದು ನುಸಿ ರೋಗನೂ ಇಲ್ಲ, ಮತ್ತೊಂದಿಲ್ಲ, ಏನಿಲ್ಲ.
ಏನಿಲ್ಲ.
ಒಂದು ಹೊಳಕಲ್ ಗೊಬ್ಬರನೂ ಹಾಕಿಲ್ಲ ಮತ್ತು ನಾ ಇವತ್ತಿಗೂ.
konappa Jala ಬಹಳ ವಿಶೇಷ ನಿಮ್ದ್ರಾಗ ರಿಸಲ್ಟ್ ಕಂಡೈತಿ.
ಅದು 7-8 ಲೀಟ್ರ್ ಒಂದು ಬ್ಯಾರಲಿಗೆ ಹಾಕಿ ಸುಮ್ಮನೆ ಹಂಗೆ ಹೊಯ್ದು ಬಿಟ್ಟಿದ್ದು ಒಂದು ಸರಿ.
ಹ್ಮ್
ಒಂದೇ ಸರಿ ಹಾಕಿದ್ದು ಭಾಳ ಹೈಯೆಸ್ಟ್ ಬಂದಿದೆ. ಈಗ ಅದಕ್ಕೆ ಈಗ ಮೊನ್ನೆ ರಿಂಗ್ ತಗೊಬರಕ್ಕೆ ಹೋಗಿ ರಿಂಗ್ ನೋಡ್ಕೆ ಬಂದೇವೆ. ಅದನ್ನು ಬಾಕ್ಸ್ ಮಾಡಿ ಹಂಗೆ ಏನಾರ ಎಲ್ಲಾರ ಹೊಸ ಹೊಸ ಸತ್ರ ಅದನ್ನು ಅದ್ರಾಗ ತಗೊಬಂದು ಅದೇ ಮೆಡಿಸಿನ್ನು ಮಾಡ್ಬೇಕು.
ಹ್ಮ್
ಈ ಕಿರಾಣ ಲಿಕ್ವಿಡ್ ಜೊತೆಗೆ ಗೊಬ್ಬರದ ಜೊತೆಗೆ ಅದನ್ನು ನಾವು ಕಂಪಲ್ಸರಿ ಮಾಡ್ಬೇಕು ಅಂತೇಳಿ ಮನೇಲಿ ಕುಮ್ಮೂರ ನಮ್ಮ ಸ್ನೇಹಿತರೊಬ್ರು ಒಂದು ಆಕಳ ಗಬ್ಬಿದ್ದದ್ದೆ ಕರ ಹಾಕಬೇಕಾದ್ರೆ ಸೋತೋಗ್ಬಿಟ್ಟಿದೆ, ಬಂದು ಒಯ್ಯಿ ಅಂದರು.
ಅಗತ್ಯ ಅಂದ್ಮೇಲೆ ಮಾಡಲೇಬೇಕು.
ಅದನ್ನು ತಗೊಬಂದು ಹಾಕಾಕ ಸ್ಟೋರ್ ಮಾಡಿ ಇಟ್ಕೊಳಕ್ಕೆ ನಮಗೆ ಟ್ಯಾಂಕ್ ಇರಲಿಲ್ಲ.
ಹೌದು,
ಬಸವಂತಪ್ಪನವರು ಅವಾಗ ಕಾಂಟ್ಯಾಕ್ಟ್ ಮಾಡಿದ, ಎಲ್ಲಾರ ಇದ್ರೆ ಹೇಳಿ ಟ್ಯಾಂಕ್ ಅದು ಹೆರ್ಕೆ ಹೋಗೋಣ ಅಂತ. ಅವನೆಲ್ಲ ಶಿವಮೊಗ್ಗದಾಗ ಅದಾನೆ, ಹಿಂಗೆ ಕೋರ್ಟಿಗೆ ಎಲ್ಲ ಬಂದದಾನೆ ಅಂದ್ರೆ ಅವ್ರು. ಮತ್ತು ನಾವು ಅವಾಗ ಏನು ಮಾಡಕ್ಕೆ ನಮ್ಮ ಅದನ್ನೇನು ಇಟ್ಕೊಂಡೇನು ಮುರಿಯಾಗಿ ಇಟ್ಕೊಳೋದಲ್ಲ ನೋಡ್ರಿ. ಹಂಗಾಗಿ ಅವ್ರಿಗೆ ಅದ್ಲ ಬೀಸಾಕ್ರಿ ಅಂದ್ವಿ. ಅದನ್ನು ವ್ಯವಸ್ಥೆ ಮಾಡಿ ಇಟ್ಕೊಂತ ಅದ್ರ ಮೇಲೆ ಭಾಳ ಕಾನ್ಫಿಡೆನ್ಸ್ ಇದೆ ನಮಗೆ.
ನಿಮಗೆ konappa Jala ಬಹಳ ತೃಪ್ತಿಯನ್ನು ಕೊಟ್ಟೈತಿ.
ಹಾಂ, ಕುಣಪ ಜಲ ಭಾಳ ತೃಪ್ತಿ ಕೊಟ್ಟಿದೆ.
ಈಗ
ಅದರಿಂದನೇ ಇದು 70% ನಮ್ಮ ಫಸಲು ಈ ರೀತಿ ಬಂದಿದೆ ಅನ್ನೋ ಒಂದು ನನಗೆ ಆತ್ಮ ಸಂತೋಷ ಇದೆ, ತೃಪ್ತಿ ಇದೆ.
ಮಣ್ಣಿನ ಪರೀಕ್ಷೆ ಮಾಡಿಸಿರಿ?
ಮಣ್ಣಿನ ಪರೀಕ್ಷೆನೂ ಹಿಂದೆ ನೀವು ಸ್ಟಾರ್ಟಿಂಗ್ ಸಿಕ್ಕಾಗ ಒಂದ್ಸರಿ ಮಾಡಿಸಿದ್ದೆ. ಮೊನ್ನೆ ಏನು ಗೊಬ್ಬರ ಕೆರನ್ ಲಿಕ್ವಿಡ್ ಅವು ಗ್ರಾನ್ಯೂಲ್ಸ್ ಅವೆಲ್ಲ ಹಾಕ್ಬೇಕಾದ್ರೆ ಒಂದ್ಸರಿ
ಹ್ಮ್
ಪರೀಕ್ಷೆ ಮಾಡಿಸಿ ಹಾಕ್ಸಿದ್ದೀನಿ.
ಮಣ್ಣಿನ ಪರೀಕ್ಷೆ ಆಗೈತಿ.
ಮಣ್ಣಿನ ಪರೀಕ್ಷೆ ಆಗಿದೆ.
ಯಾವ ಸೆಟ್ಲೈಟ್ ಆಧಾರಿತ?
ಸೆಟ್ಲೈಟ್ ಆಧಾರಿತ ಈ ಸರಿ ಆಗಿದೆ.
ಅಂದ್ರ ಒಂದ್ ಬಾರಿ ಮಣ್ಣಿನ ಟೆಸ್ಟ್ ಆಗೈತಿ, ಇನ್ನೊಂದ್ಸಲ ಸ್ಯಾಟಲೈಟ್ ಟೆಸ್ಟ್, ಅಂದ್ರೆ ಗೊಬ್ಬರ ಹಾಕೋ ಸಲುವಾಗಿ ಸ್ಯಾಟಲೈಟ್ ಟೆಸ್ಟ್.
ಒಂದ್ಸರಿ ಮಣ್ಣಿನ ಟೆಸ್ಟ್ ಆಗಿದೆ, ಎರಡನೇ ಬಾರಿ ಸೆಟ್ಲೈಟ್ ಟೆಸ್ಟ್ ಮಾಡಿಸಿದ್ವಿ. ಹಾಂ ಹಾಂ,
ನಂತರ ಈಗ ನೀವು ಓವರ್ ಆಲ್ ಆಗಿ ಈಗ ಬಸವಂತಪ್ಪನವರ ಮಾರ್ಗದರ್ಶನ ನಿಮ್ಗೇನು ಸಿಕ್ಕೈತಿ, ಇದು ನಿಮ್ಗೆ ಸಂಪೂರ್ಣ ತೃಪ್ತಿ ಕೊಟ್ಟೈತಿ?
ಸಂಪೂರ್ಣ ತೃಪ್ತಿ ಐತ್ರಿ.
ಹಾ ಹಾ ಹಾ
ಇದೇನೇ ಅಲ್ಲೇ ರೊಕ್ಕ ಕೊಟ್ಟು ಕೇಳೋ ಮಾತಲ್ರಿ, ಇದ್ದದ್ದನ್ನ ಇದ್ದದ್ದು ಇದ್ದಂಗೆ ಹೇಳಕ್ಕೇನ್ರಿ.
ಹ್ಮ್
ಇಲ್ಲ ಬಸವಂತಪ್ಪರ ಮೆಡಿಸಿನಿಂದ ನಮಗೆ ಏನಾರ ತೃಪ್ತಿದಾಯಕ ಆಗಿಲ್ಲ ಅಂದ್ರೆ ಅವ್ನು ಎಲ್ಲೆಲ್ಲಿ ಬರಕ ಬಿಡ್ತದಲ್ಲ ನಾವು.
ಹಾ ಅಂದ್ರೆ ಈಗ ನೀವು 21 ಕ್ವಿಂಟಲ್ನಿಂದ ಹಿಂದಿನ ವರ್ಷಕ್ಕೆ ಎಷ್ಟು ಹೋಯ್ತಂದ್ರಿ? ಒಂದನೇ ವರ್ಷ 21 ಕ್ವಿಂಟಲ್ ಬಂದಿತ್ತು ಅಂದ್ರಿ, 54ಕ್ಕೆ ಹೋಗೈತಿ.
54 ಕ್ವಿಂಟಲ್ಲಿಗೆ ಹೋಗಿದ್ದೆ.
ಈ ಸಲ 150 ನೀವು ಅಂದಾಜು ಕಟ್ಟಿರಿ
ಹಾಂ, ಅಲ್ಲಿಗೆ ಅಂದರೆ 1 to triple ಲೆವೆಲಿಗೆ ಈ ಸರಿ ಬಂದಿದೆ.
ಲೆವೆಲ್ ಬಂದೈತಿ.
ಹಂಗಾಗಿರೋದ್ರಿಂದ ತೃಪ್ತಿ ಇದೆ ನಂದು. ಇದು ಭಾಳ ಮಾಡಿ ಒಂದು ಆರು ವರ್ಷದ ಗಿಡ ರೀ ಇದು.
ರೈತರಿಗೆ 6.5 ವರ್ಷದ ಗಿಡ.
ಹಾಂ,
ಈಗ ನೀವು ರೈತರಿಗೆ ಒಂದು ಸಂದೇಶ ಕೊಡ್ಬೇಕಲ್ಲ.
ಕೊಟ್ಟಿದ್ದೇವ್ರಿ ರೈತರಿಗೆ ಸಂದೇಶ ಅಂದ್ರೆ ಭಾಳ ಸರಿ ಹೇಳಿದೀನಿ ರೀ.
ಹ್ಮ್
ಸುಮಾರು ಇಲ್ಲಿ ಸಣ್ಣ ಸಣ್ಣ ರೈತರು ನಮ್ಮ ಮನೆಗೆ ಬಂದಾರೆಲ್ಲ ತೋಟ ಕರ್ಕೊಂಬಂದು ತೋರಿಸಿದ್ದೀನಿ ನಾನು.
ಹ್ಮ್
konappa Jala ಮತ್ತು ಈ ಕೆನಾಲ್ ಲಿಕ್ವಿಡಿನ ಬಗ್ಗೆ ಭಾಳ ಮಾಹಿತಿ ಕೊಟ್ಟಿದ್ದೆ ನಾನು.
ಹ್ಮ್
ಸುಮ್ಮನೆ ತರೋದ ಹೌದು, ಯಾರ ಅಂಗಡಿಗೆ ಹೋದ್ರು ಔಷಧಿ ಕೊಡೋದ ಹೌದು, ಮಣ್ಣು ಪರೀಕ್ಷೆ ಮಾಡೋದಕ್ಕೆ ಅದ್ರಾಗ ಏನು ಕೊರತೆ ಇದೆ ಅದನ್ನ ಹಾಕ್ರಿ ಅಂತಲೂ ಹೇಳಿದ್ದೀನಿ.
ಹ್ಮ್ ಹ್ಮ್
ಮಣ್ಣು ಪರೀಕ್ಷೆ
ಸಾಯಿಲ್ ಟೆಸ್ಟ್ ಮಾಡಿಸಿ ನೀವು ಮಾಡೋದ್ರಿಂದ ಅರ್ಥ ಇದೆ. ಎಕರೆಗೆ 1,000 ರೂಪಾಯಿ ಖರ್ಚು ಹೋಗ್ಬೋದು.
ಹ್ಮ್
ಬಟ್ ಈಗ ಮೊನ್ನೆ ನಾನು ಎರಡನೇ ಬಾರಿ ಸಾಯಿಲ್ ಟೆಸ್ಟ್ ಮಾಡಿಸಿರೋದಕ್ಕೆ ಸೆಟಲೈಟ್ನಾಗ ನಂಗೆ ಸುಮಾರಷ್ಟು ನೀವೇ ಅವತ್ತು ಬಂದಿದ್ರಿ, ಆ ರಿಪೋರ್ಟ್ ನೋಡಿ ಹೇಳಿದ್ರಿ.
ಹಾ, ವ್ಯತ್ಯಾಸಗಳು. ಹಾ, ವ್ಯತ್ಯಾಸ.
ಬಟ್ ನನಗೆ ಎಷ್ಟು ರೂಪಾಯಿ ಉಳೀತು ಅಂದ್ರೆ ಒಂದು 10-15 ಸಾವಿರ ರೂಪಾಯಿ ದುಡ್ಡು ಉಳೀತು ಈಗ
ಹಾ ಹಾ, ಬರೀ ಒಂದು
ಗೊಬ್ಬರದಾಗ
ಗೊಬ್ಬರದಾಗ ಒಂದು ಟೆಸ್ಟ್ನಾಗ.
ಟೆಸ್ಟ್ನಲ್ಲಿ 500 ರೂಪಾಯಿ ಟೆಸ್ಟ್ನಲ್ಲಿ 15,000 ಉಳಿತಾಯ. ಹಾ,
ಹಾಂ, ಈಗ ನಾನು 4 ಎಕರೆ ಮಾಡಿಸ್ಲಿಲ್ಲ, 1 ಎಕರೆದ್ ಮಾಡಿಸಿದ್ನೆ.
ಅದೇ ಅದೇ ಇರಲಿ, ಒಂದೇ
ನಾನು ಪೂರ್ತಿ ಭೂಮಿ ಒಂದೇ ಇದೆ, ಒಂದೇ ಆಗಿರೋದ್ರಿಂದ ಈಗ ಸುಮ್ಮನೆ ಸಿಕ್ಕಾಪಟ್ಟೆ ಗೊಬ್ಬರ ಹಾಕ್ತಿದ್ದೆ.
ಅದು ಅನುಕೂಲ ಅದು.
ಬಟ್ ಅದಕ್ಕೂ ಅನುಕೂಲ ಆಯ್ತು. ಈ ಪಟಾಶ್ ಗಿಟಾಶ್ ಸಿಕ್ಕಾಪಟ್ಟೆ ತಗೊಂಬಂದು ಹಾಕ್ತಿದ್ದೀವಿ, ಈಗ ಅದೆಲ್ಲ ಕಡಿಮೆ ಆಯ್ತು.
ಹ್ಮ್ ಹ್ಮ್ ಗೊನೆ ತೂಕ ಅಂದಾಜು ಎಷ್ಟು ಬರ್ತಾ ಇದಾವೆ ನೀವು
ನಾನು ಅಷ್ಟೊಂದು ಪರೀಕ್ಷೆ ಮಾಡಿಲ್ರಿ, ಈ ವರ್ಷ ಮಾಡ್ಬೇಕು ಅದನ್ನು.
ಈ ವರ್ಷ? ಮಾಡ್ರಿ, ಈ ವರ್ಷ ಮಾಡ್ರಿ.
ಈಗ ನಾವು ಎಲ್ಲೋ ಇರ್ತಿದ್ದೀವ್ರಿ.
100 ಕಾಯಿಗಳು ಎಷ್ಟು ತೂಕ ಬರುತ್ತೆ ನಿಮ್ದು ಗೊನೆ ಅಂದಾಜು ತೂಕಗಳು ಏನದಾವು ಈ ವರ್ಷ ನೀವು?
ಹಾಂ
ಅಂದ್ರೆ ಸ್ವಲ್ಪ ನಾವು ಎಷ್ಟೇ ಇದ್ರೂ ಪ್ರಾಯೋಗಿಕವಾಗಿ ಹೋಗೋದ್ರಿಂದ ಎಷ್ಟು ನಾವು ಪ್ರಾಕ್ಟಿಕಲ್ ಇರ್ತೇವಿ ಅಷ್ಟು ನಮ್ಗೆ ಅಂದ್ರೆ ಉತ್ಪಾದನೆ ಈಗ ಜನರಲ್ ಆಗಿ ನಿಮಗೇನು ಹೊಸ ತೋಟ ಆಗಿರೋದ್ರಿಂದ 21ರಿಂದ 54 ಹೋತು, 54ರಿಂದ 150 ಹೋತು.
ಹಾಂ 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 ಇಲ್ರಿ, ನಮ್ದು ಹೆಚ್ಚು ಕಡೆಗೆ ಒಂದು 3 ಎಕರೆ, ನಮ್ಮ ಮನೆ ಹಿಂದೆ ಒಂದು 3 ಎಕರೆ ಐತ್ರಿ ತೋಟ.
ಹ್ಮ್ ಹ್ಮ್
ಅದು ಹೆಚ್ಚು ಕಡಿಮೆ 2010ರಾಗ ಹಚ್ಚಿ 10-11ರಾಗ ಹಚ್ಚಿದ್ದದು.
ಹ್ಮ್
11 ಅಂದ್ರೆ ಈಗ 13ನೇ ವರ್ಷ ಈಗ ಅದಕ್ಕೆ.
ಹ್ಮ್ ಹ್ಮ್
ಬಟ್ ಅದನ್ನು ನಾನೇ ಇಲ್ಲಿ ತನಕ ಬೆಳೆದಿದ್ದೀನಿ. ಈಗ ಒಂದು 6 ತಿಂಗಳು ನೀವೇನು ಸಿಕ್ಕಿರಲ್ಲ ನನಗೆ, ಆ ಟೈಮಿನ ತನಕ ನಾನೇ ಬೆಳೆದಿದ್ದೇನೆ ಅದಕ್ಕೆ.
ಹ್ಮ್ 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 ಹ್ಮ್
ಅದಕ್ಕೆ ಹಾಕಿದ ಮೆಡಿಸಿನ್ ಇದಕ್ಕೆ, ಇದಕ್ಕೆ ಹಾಕಿದ ಮೆಡಿಸಿನ್ ಅದಕ್ಕೆ.
ಹ್ಮ್
ಯಾವಾಗಲೂ ಅದಕ್ಕೆ ಫಸ್ಟ್ ಮಾಡ್ಕೊಂಡ ಇದಕ್ಕೆ ತರ್ತಿದ್ವಿ ನಾವು ದೊಡ್ಡ ಗಿಡ ಆಗಿದ್ದಕ್ಕೆ.
ಹ್ಮ್
ಈಗ ಅದು ಈಗೊಂದು ಈ ಫಸಲ್ ಫಸ್ಟ್ ಅಷ್ಟೇ ನಮ್ಮ ಅಣ್ಣರಿಗೆ ಕೊಟ್ಟಿದ್ದೇನೆ ಅದನ್ನ, ನಮ್ಮ ಅಣ್ಣರು ಇಬ್ಬರು ಅದಾರ.
ಹ್ಮ್ ಹ್ಮ್
ಬಟ್ ಅದು ಹೋದ ಸರಿ 120 ಕ್ವಿಂಟಲ್ ಆಗಿತ್ತು. ಎಲ್ಲಿಗೆ ಅಂದ್ರೆ 17ನೇ ವರ್ಷಕ್ಕೆ ಅದು 1500 ಚಿಲ್ಲರೆ ಇದೆ ಅದು ಗಿಡ.
ಎಷ್ಟು ಗಿಡ ಅದು?
3 ಎಕರೆ.
1500 ಚಿಲ್ಲರ್ ಗಿಡಕ್ಕೆ 120 ಕ್ವಿಂಟಲ್ ಆಗಿತ್ತು.
ಹಾಂ, ಬೇಡ 50 ಗಿಡ ಹೋದ್ರೆ 1500 ಗಿಡ ಪಕ್ಕ ಇದೆ ಅದ್ರ.
ಈಗ ಇದು 1000 ಗಿಡಕ್ಕನ ನಿಮ್ಗೆ 150 ಕ್ವಿಂಟಲ್ ಈ ವರ್ಷ ನಿರೀಕ್ಷೆ ಬಂದ್ಬಿಟ್ಟದ ನಿಮಗೆ.
ಹಾಂ, ಈ ವರ್ಷ ನಿರೀಕ್ಷೆ ಬಂದಿದೆ. ಬಟ್ ಹಂಗಂತ ಹಾಂ, ಅಂದ್ರೆ ನಾನೇ ಪ್ರತಿ ವರ್ಷ ಮಾರೋದಲ್ಲ ಅದನ್ನ, ಈ ವರ್ಷ ಅಷ್ಟೇ ಅಣ್ಣರಿಗೆ ಕೊಟ್ಟಿದ್ದೇನೆ ಅದನ್ನು.
ಮತ್ತು ಅದು 12 ವರ್ಷದ ಗಿಡ, ಇದು 6 ವರ್ಷದ ಗಿಡ. ವ್ಯತ್ಯಾಸ ಅದು. ಹ್ಮ್ ಹ್ಮ್
ಮೆಡಿಸಿನ್ ಅದಕ್ಕೆ ಔಷಧಿ ಹೊಡೆದಾಗೆ ಇದಕ್ಕೆ ಔಷಧಿ ಹೊಡಿತಿದ್ದೀವಿ. ಹಿಂಗೆಲ್ಲ ಮಾಡ್ಕೊಂತಾನೆ ಬಂದೇನೆ ಈ ವರ್ಷದ ತನಕ.
ಸರಿ,
ಬಟ್ ತೃಪ್ತಿ ತಂದಿದೆ ನನಗಂತೂ.
ಪೂರ್ತಿ ಸಂತೃಪ್ತಿ ಬಂದೈತೆ ನಿಮಗೆ. ತುಂಬ ಧನ್ಯವಾದಗಳು ನಿಮ್ಮ ಮಾಹಿತಿ.
Thank you sir.